ಒಂದೂರಲ್ಲಿ ವಿಷ್ಣು ಶರ್ಮಾ ಅನ್ನುವ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಅವನ ಹೆಂಡತಿ ಲಕ್ಷ್ಮಿಯ ಜೊತೆ ಒಂದು ಚಿಕ್ಕ ಕುಟೀರದಲ್ಲಿ ವಾಸ ಮಾಡ್ತಾ ಇದ್ದ. ವಿಷ್ಣು ಶರ್ಮಾ ತುಂಬಾನೇ ಪದ್ಧತಿಯಾಗಿರೋವನು. ಅವನು ಶ್ರೀರಾಮರಿಗೂ ಸೀತಾದೇವಿಗೂ ದಿನ ಪೂಜೆ ಮಾಡ್ತಾ ಇದ್ದ. ಪ್ರತಿದಿನ ವಿಷ್ಣು ಶರ್ಮಾ ಶ್ರೀರಾಮರಿಗೂ ತಾಯಿ ಸೀತೆಗೂ ಅವನು ಪೂಜೆಗಳನ್ನ ಮಾಡ್ತಾ ಇದ್ದ. ಆದ್ರೆ ವಿಷ್ಣುವಿಗೆ ಒಂದು ಆಚಾರ ಇತ್ತು. ಅದೇನು ಅಂದ್ರೆ, ಪ್ರತಿದಿನ ಅವನು ಬೆಳಗಿನ ಎದ್ದು ಸ್ವಾಮಿಗೋಸ್ಕರ ನೈವೇದ್ಯವನ್ನ ಇಟ್ಟು ಮಾತ್ರ ಅವನು ತಿಂತಾ ಇದ್ದ. ಇಲ್ಲಾಂದ್ರೆ ಅವನು ಊಟ ಮಾಡ್ತಾ ಇರ್ಲಿಲ್ಲ.
ಇಲ್ಲಿ ನೋಡು ಲಕ್ಷ್ಮಿ, ಅಡುಗೆ ಮಾಡಿ ಆಯ್ತಾ? ರಾಹುಕಾಲ ಬರ್ತಾ ಇದೆ. ರಾಹುಕಾಲಕ್ಕೆ ಮೊದಲು ನಾವು ಸೀತಾರಾಮನಿಗೆ ಊಟ ಬಡಿಸಬೇಕು.
ಅಡುಗೆ ಮಾಡಿ ತುಂಬ ಸಮಯ ಆಯಿತು. ನೀವು ಸೀತಾರಾಮರ ಫೋಟೋ ಮುಂದೆ ಬಾಳೆ ಎಲೆ ಹಾಕಿ ಬಡಿಸುವುದೊಂದೇ ಬಾಕಿ.
ಹಾಗೆ ಹೇಳಿ ಲಕ್ಷ್ಮಿ ಅವಳು ತಯಾರು ಮಾಡಿದ ಆಹಾರ ಪದಾರ್ಥಗಳನ್ನ ತಗೊಂಡ್ ಬಂದು ವಿಷ್ಣು ಶರ್ಮಾ ಹತ್ರ ಕೊಟ್ಲು. ಅವನು ಬಾಳೆ ಎಲೆ ಹಾಕಿ ಶ್ರೀರಾಮರ ಮುಂದ್ಗಡೆ ಆ ಆಹಾರವನ್ನ ನೈವೇದ್ಯ ಮಾಡಿ ಇಟ್ಟ.
ಸ್ವಾಮಿ, ಎಷ್ಟೋ ಪ್ರೀತಿಯಿಂದ ಹಾಗೆ ಎಷ್ಟೋ ಭಕ್ತಿಯಿಂದ ಮಾಡಿದ ಭೋಜನವನ್ನು ಸ್ವೀಕರಿಸಿ ಸ್ವಾಮಿ.
ಹಾಗೆ ವಿಷ್ಣು ಶರ್ಮಾ ಅವನ ಮನೆಯಲ್ಲಿದ್ದ ಶ್ರೀರಾಮರ ವಿಗ್ರಹಕ್ಕೆ ಪೂಜೆನೂ ಮಾಡ್ದ. ಹಾಗೆ ಸ್ವಲ್ಪ ಸಮಯದಲ್ಲಿ ಆ ಪೂಜೆನೂ ಮಾಡಿ ಮುಗಿಸಿದ್ರು.
ಏನ್ರಿ, ನನಗೆ ಒಂದು ಸಂದೇಹ, ಅದ್ನ ತೀರಿಸ್ತೀರಾ? ಮದುವೆ ಆದಾಗಿಂದ ನೋಡ್ತಿದ್ದೀನಿ, ನೀವು ಒಂದು ದಿನ ಕೂಡ ತಪ್ಪದೆ ಪ್ರತಿದಿನ ಸೀತಾರಾಮನಿಗೆ ಊಟವನ್ನು ಬಡಿಸ್ತಾ ಇದ್ದೀರಾ. ಹೀಗೆ ಪ್ರತಿದಿನ ಯಾಕೆ ಬಡಿಸ್ತಾ ಇದ್ದೀರಾ? ಹಾಗೆ ಒಂದಿನಾದ್ರೂ ಬಡಿಸದೆ ಹೋದ್ರೆ ನೀವು ಕೂಡ ಊಟ ಮಾಡೋದಿಲ್ಲ.
ನಿನಗೆ ಗೊತ್ತಲ್ಲ ಲಕ್ಷ್ಮಿ, ಚಿಕ್ಕ ವಯಸ್ಸಲ್ಲೇ ನಾನು ತಂದೆ ತಾಯಿನ ಕಳ್ಕೊಂಡೆ. ಅಂದಿನಿಂದ ಆ ಸೀತಾರಾಮನೇ ನನಗೆ ತಂದೆ ತಾಯಿ. ಇವರಿಗೆ ಊಟ ಕೊಡದೆ ನಾನು ಊಟವನ್ನು ಮಾಡುವುದಿಲ್ಲ.
ಹಾಗೆ ವಿಷ್ಣು ಶರ್ಮಾ ವಿಷಯ ಏನು ಅನ್ನೋದನ್ನ ಲಕ್ಷ್ಮಿಯ ಹತ್ರ ಹೇಳ್ದ. ಆಮೇಲೆ ಅವರಿಬ್ರು ಸೇರಿ ಶ್ರೀರಾಮ ಸೀತೆಗೆ ಆಹಾರವನ್ನ ಕೊಟ್ಟು ಪೂಜೆನ ಮುಗಿಸಿ ಪಕ್ಕದಲ್ಲಿರುವ ಶ್ರೀರಾಮರ ಆಲಯಕ್ಕೆ ಅವರಿಬ್ರು ಹೋದ್ರು. ವಿಷ್ಣು ಶರ್ಮಾ ಪ್ರತಿದಿನ ಶ್ರೀರಾಮರ ದೇವಸ್ಥಾನದಲ್ಲಿ ಹರಿಕತೆ ಹೇಳ್ತಾ ಇದ್ದ. ಹಾಗೇನೆ ವಿಷ್ಣು ಸಹಸ್ರನಾಮಗಳ ಬಗ್ಗೆ ಅವನು ಹೇಳ್ತಾ ಇದ್ದ. ಹಾಗೆ ಪ್ರತಿದಿನ ಅವನು ಹೇಳುವ ಹರಿಕತೆಯನ್ನು ಕೇಳೋದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಸುಮಾರು ಜನ ಬರ್ತಾ ಇದ್ರು. ಹಾಗೆ ಯಾವಾಗ್ಲೂ ದೇವಸ್ಥಾನದಲ್ಲಿ ಸುಮಾರು ವ್ಯಕ್ತಿಗಳು ಇರ್ತಾ ಇದ್ರು. ಆ ದೇವಸ್ಥಾನದ ಪೂಜಾರಿ ಹೆಸರು ಕಪಿಲ ಶರ್ಮಾ. ಒಂದಿನ ಕಪಿಲ ಶರ್ಮಾ,
ವಿಷ್ಣು ಶರ್ಮಾ, ಈ ಊರಲ್ಲಿರುವ ಜನರು ರಾಮನ ನೋಡಲಿಕ್ಕೆ ದೇವಸ್ಥಾನಕ್ಕೆ ಬರ್ತಾರೋ ಇಲ್ವೋ, ನಿನ್ನ ಬಾಯಲ್ಲಿರುವ ಅದ್ಭುತವಾದ ಕತೆಗಳನ್ನು ಕೇಳಲು ಎಲ್ಲರೂ ಖಂಡಿತವಾಗಿ ಬರುತ್ತಾರೆ. ನೀನು ತುಂಬ ದೊಡ್ಡವನು. ಅಯ್ಯೋ, ತಪ್ಪು ತಪ್ಪು, ದೊಡ್ಡವನು ನಾನಲ್ಲ, ದೊಡ್ಡವನು ಆ ಶ್ರೀರಾಮ. ರಾಮನ ಮಾತು ಯಾರು ಹೇಳಿದ್ರೂ ಹಾಗೇನೇ ಇರುತ್ತೆ. ನಾನು ಹೇಳಿದ್ರು, ಆ ಮರದಲ್ಲಿರುವ ಕೋತಿ ಹೇಳಿದ್ರು ಎಲ್ಲನೂ ಒಂದೇ. ಅದಕ್ಕೇನೆ ಪ್ರಜೆಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಬರ್ತಿದ್ದಾರೆ.
ಹಾಗೆ ವಿಷ್ಣು ಶರ್ಮಾ ಕಪಿಲ್ ಶರ್ಮನ ಹತ್ರ ಹೇಳ್ದ. ಹಾಗೆ ದಿನಗಳು ಹೋಗ್ತಾ ಇತ್ತು. ಯಾವಾಗ್ಲೂ ತರ ಗಂಡ ಹೆಂಡತಿ ಇಬ್ರು ಪ್ರತಿದಿನ ಬೆಳಗ್ಗೆನೆ ಎದ್ದು ಆಹಾರವನ್ನ ತಯಾರು ಮಾಡಿ ಸ್ವಾಮಿಗೆ ನೈವೇದ್ಯವನ್ನಿಟ್ಟು ಆಮೇಲೆ ಅವರಿಬ್ರು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ರು. ಹೀಗಿರುವಾಗ ಒಂದಿನ ಲಕ್ಷ್ಮಿ ಸ್ವಾಮಿಗೋಸ್ಕರ ಅಡಿಗೆ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಮೂರ್ಛೆ ಹೋಗಿ ಬಿದ್ದೋದ್ಲು. ಆವಾಗ ವಿಷ್ಣು ಅವಳ ಮುಖದಲ್ಲಿ ನೀರನ್ನ ಚೆಲ್ಲಿ ನೋಡ್ದ. ಆದ್ರೂ ಕೂಡ ಲಕ್ಷ್ಮಿ ಅಂತೂ ಎದ್ದೇಳೇ ಇಲ್ಲ. ಅದನ್ನು ನೋಡಿ ವಿಷ್ಣು ತುಂಬಾನೇ ಹೆದ್ರಿ ಅವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ. ಅಲ್ಲಿ ಅವಳನ್ನ ಚೆಕ್ ಮಾಡಿ ನೋಡಿದ ಡಾಕ್ಟರ್ ಈ ರೀತಿ ಹೇಳಿದ್ರು.
ಹಾರ್ಟ್ ಅಟ್ಯಾಕ್ ಆಗಿದೆ, ತಕ್ಷಣ ಆಪರೇಷನ್ ಮಾಡಬೇಕು. ಇಲ್ಲದಿದ್ದರೆ ನಿನ್ನ ಹೆಂಡತಿ ನಿನಗೆ ಉಳಿಯುವುದಿಲ್ಲ. ನೀನು ತಕ್ಷಣ ಹಣವನ್ನು ತಗೊಂಡು ಬಾ.
ಹಾಗೆ ಡಾಕ್ಟರ್ ಹೇಳಿದಾಗ ವಿಷ್ಣು ಶರ್ಮಾ ತಕ್ಷಣ ಮನೆಗೆ ಹೋದ. ಅವನು ಹಲವಾರು ವರ್ಷಗಳಿಂದ ಕೂಡಿಟ್ಟ ಹಣವನ್ನ ತಗೊಂಡು ಅವನು ಡಾಕ್ಟರ್ ಹತ್ರ ಬಂದ. ಆದ್ರೆ ಅಷ್ಟರಲ್ಲಿ ಅವನ ಹೆಂಡತಿ ಲಕ್ಷ್ಮಿ ತೀರ್ಕೊಂಡಿದ್ಲು.
ತುಂಬ ಸಮಯವಾದ ಕಾರಣ ನಿನ್ನ ಹೆಂಡತಿ ಕಣ್ಣು ಮುಚ್ಚಿಬಿಟ್ಲು. ನೀನು ನಿನ್ನ ಹೆಂಡತಿಯ ಶವವನ್ನು ನೀನು ಇಲ್ಲಿಂದ ತಗೊಂಡೋಗ್ಬೇಕು.
ಹಾಗೆ ಡಾಕ್ಟರ್ ಹೇಳಿದ್ರಿಂದ ಪಾಪ ವಿಷ್ಣುವಿಂದ ದುಃಖವನ್ನ ತಡ್ಕೊಳಕ್ಕಾಗ್ಲಿಲ್ಲ. ಅವನು ತನ್ನ ಹೆಂಡತಿಯ ಶವವನ್ನ ತಗೊಂಡು ಹೋಗಿ ಅವಳಿಗೆ ಮಾಡ್ಬೇಕಾಗಿರುವ ದಹನ ಕ್ರಿಯೆನ ಮಾಡಿ ಮುಗಿಸ್ದ. ಹೆಂಡತಿ ತೀರ್ಕೊಂಡಿದ್ರಿಂದ ಪಾಪ ಇವಾಗ ಅವನು ಒಂಟಿ ಜೀವನ ಬಾಳ್ತಾ ಇದ್ದ. ಅವನಿಂದ ಊಟ ನೀರು ಯಾವುದನ್ನು ಕೂಡ ತಿನ್ನಕ್ಕೆ ಅನಿಸ್ತಾನೆ ಇರ್ಲಿಲ್ಲ.
ಲಕ್ಷ್ಮಿ ಇರುವ ತನಕ ಎಲ್ಲ ರೀತಿಯ ಅಡುಗೆಯನ್ನು ಮಾಡ್ತಾ ಇದ್ಲು. ನಾನು ನನ್ನ ರಾಮನಿಗೆ ಊಟವನ್ನು ಬಡಿಸ್ತಾ ಇದ್ದೆ. ಇವಾಗ ಲಕ್ಷ್ಮಿ ಇಲ್ಲ, ಅಡುಗೆ ಮಾಡಲು ಯಾರೂ ಇಲ್ಲ. ನಾನು ಊಟ ಕೊಡಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದೇನೆ. ಇವಾಗ ನನಗೆ ಊಟ ಯಾಕೆ? ಇಂದಿನಿಂದ ನಾನು ಊಟವನ್ನೇ ಮಾಡುವುದಿಲ್ಲ.
ಹಾಗೆ ಆ ದಿನದಿಂದ ವಿಷ್ಣು ನೀರು ಆಹಾರ ಏನೂ ತಗೊಳ್ದೆ ಯಾವಾಗ ನೋಡಿದ್ರೂ ಒಂದು ಮರದ ಕೆಳಗಡೆ ಕೂತ್ಕೊಂಡು ಆ ಶ್ರೀರಾಮನ ಬಗ್ಗೆನೇ ಯೋಚನೆಯನ್ನು ಮಾಡ್ತಾ ಇದ್ದ. ಹೀಗಿರುವಾಗ ಕಪಿಲ ಶರ್ಮಾ ವಿಷ್ಣು ಶರ್ಮನ ಹತ್ರ ಬಂದ. ತುಂಬಾ ಬೇಜಾರಲ್ಲಿರುವ ಅವನನ್ನು ನೋಡಿ ಈ ರೀತಿ ಹೇಳ್ದ.
ಏನು ವಿಷ್ಣು ಶರ್ಮ ಇದು? ಎಲ್ಲ ಗೊತ್ತಿದ್ದು ನೀನೇ ಹೀಗೆ ಮಾಡಿದರೆ ಹೇಗೆ? ಈ ಮಧ್ಯೆ ನೀನು ಊಟನೇ ಮಾಡೋದಿಲ್ಲ ಅಂತ ಈ ಊರಿನ ಜನಗಳು ಹೇಳ್ತಾ ಇದ್ದಾರೆ. ಹಾಗೆ ಮಾಡಿದ್ರೆ ಹೇಗೆ ಹೇಳು? ನೋಡು, ಸ್ವಲ್ಪ ದಿನದಲ್ಲೇ ನೀನು ಎಷ್ಟು ಸಣ್ಣ ಆಗಿದ್ದೀಯಾ ಅಂತ. ದಯವಿಟ್ಟು ಊಟವನ್ನು ಮಾಡು.
ಹಾಗೆ ಯಾರೇ ಏನೇ ಹೇಳಿದ್ರೂ ಕೂಡ ವಿಷ್ಣು ಶರ್ಮಾ ಅಂತೂ ಸ್ವಲ್ಪನೂ ಊಟ ಮಾಡ್ತಾ ಇರ್ಲಿಲ್ಲ. ಹೀಗೇನೆ ಹಲವಾರು ದಿನಗಳು ಹೋಯಿತು. ಇದೆಲ್ಲವನ್ನ ಸೀತಾದೇವಿ ಶ್ರೀರಾಮ ನೋಡ್ತಾ ಇದ್ರು.
ನೋಡಿದ್ರಾ ರೀ, ನಿಮ್ಮ ಭಕ್ತ ಎಷ್ಟು ದುಃಖದಲ್ಲಿ ಇದ್ದಾರೆ ಅಂತ. ಅವರನ್ನು ನೋಡಿದ್ರೆ ಈ ತಾಯಿ ಮನಸ್ಸು ತುಂಬಾನೇ ದುಃಖ ಪಡ್ತಾ ಇದೆ.
ಹೌದು ದೇವಿ, ನಾನು ಕೂಡ ವಿಷ್ಣು ಶರ್ಮವನ್ನು ನೋಡದೆ ಹೋದೆ. ಬಾ, ನಾವಿವಾಗಲೇ ಅವನ ಬಳಿ ಹೋಗಿ ಅವನ ದುಃಖವನ್ನು ನೀಗಿಸೋಣ.
ಹಾಗೆ ಶ್ರೀರಾಮಚಂದ್ರ ಹಾಗೂ ಸೀತಾದೇವಿ ಇಬ್ರು ಅವರ ವೇಷವನ್ನ ಬದಲಾಯಿಸಿಕೊಂಡು ವಿಷ್ಣು ಶರ್ಮಾ ಹತ್ರ ಬಂದ್ರು.
ನೋಡಿದ್ರೆ ಬ್ರಾಹ್ಮಣರ ಹಾಗೆ ಕಾಣ್ತಾ ಇದ್ದೀರಾ. ಈ ದಿನ ಶ್ರೀರಾಮನವಮಿ. ದೇವಾಲಯದಲ್ಲಿ ಇರ್ಬೇಕಾದ ನೀವು ಹೀಗೆ ಮರದ ಕೆಳಗೆ ಕೂತ್ಕೊಂಡು ಏನ್ ಮಾಡ್ತಿದ್ದೀರಾ?
ನನ್ನ ಹೆಂಡ್ತಿ ತೀರೋದ್ಲು. ನಾನು ಆ ದೇವಸ್ಥಾನಕ್ಕೆ ಬರಬಾರ್ದು, ಅದಕ್ಕೆ ನಾನು ಇಲ್ಲಿ ಕೂತಿದ್ದೀನಿ. ದೇವಸ್ಥಾನಕ್ಕೆ ಹೋಗದಿದ್ರೆ ನಿನಗೆ ಇಷ್ಟವಾದ ದೇವರಿಗೆ ಪೂಜೆ ಮಾಡಬೇಕು ತಾನೇ? ಶ್ರೀರಾಮ ಸೀತಾದೇವಿಗೆ ಪೂಜೆ ಮಾಡಲು ನನಗೆ ಅದೃಷ್ಟವಿಲ್ಲ. ನಾನು ಪೂಜೆ ಮಾಡುವುದಾದರೆ ಊಟ ಬಡಿಸದೆ ಪೂಜೆ ಮಾಡುವುದಿಲ್ಲ. ನನಗೆ ಅಡಿಗೆ ಮಾಡಲು ಬರುವುದಿಲ್ಲ. ನಾನು ಹೇಗೆ ಅಡಿಗೆ ಮಾಡಲಿ?
ನಾನಿದ್ದೀನಲ್ವಾ, ನನಗೆ ತುಂಬ ಚೆನ್ನಾಗಿ ಅಡಿಗೆ ಮಾಡಕ್ಕೆ ಗೊತ್ತು. ನಾನು ಎಲ್ಲ ಅಡಿಗೆಯನ್ನು ಮಾಡ್ತೀನಿ. ನೀವು ಆ ಆಹಾರವನ್ನು ನಿಮ್ಮ ಸೀತಾರಾಮನಿಗೆ ಬಡಿಸಬಹುದು. ಹಾಗೇನೆ ನಮಗೂ ತುಂಬಾ ಹಸಿವಾಗ್ತಾ ಇದೆ. ನಿಮ್ಮ ದಯೆಯಿಂದ ನಮಗೂ ಕೂಡ ಸ್ವಲ್ಪ ಊಟವನ್ನು ಕೊಡಿ.
ಹಸಿವಲ್ಲಿರುವ ನಿಮ್ಮನ್ನು ನೋಡಿದರೆ ನನಗೆ ತುಂಬ ಬೇಜಾರಾಗುತ್ತೆ. ಬಂದು ಅಡಿಗೆ ಮಾಡಿ, ಅಡಿಗೆ ಪೂರ್ತಿಯಾದಾಗ ಹೇಳಿ.
ಹಾಗೆ ವಿಷ್ಣು ಶರ್ಮಾ ಹೇಳಿದ್ರಿಂದ ಸೀತಾದೇವಿ ಹಾಗೂ ಶ್ರೀರಾಮ ಇಬ್ರು ವಿಷ್ಣು ಶರ್ಮಾವಿನ ಮನೆಗೆ ಹೋಗಿ ಅಲ್ಲಿ ಹಲವಾರು ತರದ ಆಹಾರ ಪದಾರ್ಥಗಳನ್ನ ತಯಾರು ಮಾಡ್ತಾ ಇದ್ರು. ಹಾಗೆ ಸ್ವಲ್ಪ ಸಮಯದಲ್ಲಿ ಆಹಾರ ಮಾಡೋ ಕೆಲಸನೂ ಮುಗೀತು.
ಇಲ್ಲಿ ನೋಡು ವಿಷ್ಣು ಶರ್ಮಾ, ಎಷ್ಟು ದಿನ ಅಂತ ಈ ಮರದ ಕೆಳಗೆ ಕೂತು ಕಾಲ ಕಳೀತೀಯ? ಅಡುಗೆ ಮಾಡಿ ಮುಗೀತು. ಸ್ವಲ್ಪ ಬಿಂದಿಗೆಯಲ್ಲಿ ನೀರು ತಗೊಂಡು ಬಾ, ಸ್ವಲ್ಪ ನೀರನ್ನು ತಗೊಂಡು ಬಾ. ಅಲ್ಲಿ ಸೀತಾರಾಮ ವಿಗ್ರಹ ಕಾಯ್ತಾ ಇದೆ.
ಹಾಗೆ ಶ್ರೀರಾಮ ಹೇಳಿದ್ರಿಂದ ವಿಷ್ಣು ಅಲ್ಲಿಂದ ಎದ್ದು ಪಕ್ಕದಲ್ಲಿರುವ ನದಿಯಲ್ಲಿ ಸ್ನಾನ ಮಾಡಿ ತಕ್ಷಣ ಅವನು ಅವನ ಕುಟೀರದ ಒಳಗಡೆ ಹೋದ. ಹಾಗೆ ಅವನು ಒಳಗಡೆ ಹೋಗಿ ನೋಡ್ತಾ ಇದ್ದಾಗ ಮಾರುವೇಷದಲ್ಲಿದ್ದ ಶ್ರೀರಾಮ ಹಾಗೂ ಸೀತಾದೇವಿ ಇಬ್ರು ಅವರು ಮಾಡಿದ ಆಹಾರ ಪದಾರ್ಥವನ್ನೆಲ್ಲ ಇಟ್ಕೊಂಡು ತಿಂತಾನೂ ಇದ್ರು.
ಅರೆ, ಇದೇನಿದು? ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರೋದು ತಾನೇ? ಸೀತಾರಾಮನಿಗೆ ಬಡಿಸದೆ ಯಾರೂ ಕೂಡ ಊಟ ಮಾಡಬಾರ್ದು. ನೀವು ನನ್ನ ಮಾತು ಕೇಳದೆ ಹೇಗೆ ಊಟ ಹಾಕೊಂಡು ತಿಂತಾ ಇದ್ದೀರಾ?
ನಮಗೆ ತುಂಬಾ ಹಸಿವಾಗ್ತಾ ಇತ್ತು. ಹೇಗೋ ನೀವು ನಮಗೆ ಮೊದಲು ಬಡಿಸುವುದು ಅಂತ ನಾವು ಊಟ ಮಾಡಲು ಆರಂಭಿಸಿದೋ.
ನಾನಾ? ನಾನು ಯಾವಾಗ ನಿಮಗೆ ಊಟ ಬಡಿಸ್ತೀನಿ ಅಂತ ಹೇಳಿದ್ದು? ಅದೇನಯ್ಯ ಹಾಗೆ ಹೇಳಿಬಿಟ್ಟೆ? ಎಷ್ಟೋ ವರ್ಷಗಳಿಂದ ನಮ್ಮ ಇಬ್ಬರಿಗೂ ನೀನೇ ತಾನೇ ಊಟವನ್ನು ಬಡಿಸುತ್ತಾ ಇದ್ದೆ. ನಿನ್ನ ಹೆಂಡತಿಯ ಕೈ ಅಡಿಗೆ ತುಂಬ ಚೆನ್ನಾಗಿದೆ.
ಹಾಗೆ ಮಾರುವೇಷದಲ್ಲಿದ್ದ ಅವರಿಬ್ರು ಆ ರೀತಿ ಹೇಳೋದ್ರಿಂದ ವಿಷ್ಣು ಶರ್ಮನಿಗೆ ವಿಷಯ ಏನು ಅನ್ನೋದು ಅರ್ಥ ಆಯ್ತು. ತನ್ನ ಮನೆಗೆ ಬಂದಿರೋದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಆ ಶ್ರೀರಾಮ ಹಾಗೂ ಸೀತಾದೇವಿ ಅನ್ನುವ ವಿಷಯನ ಅರ್ಥ ಮಾಡ್ಕೊಂಡು ತಕ್ಷಣ ಅವರ ಪಾದಗಳಲ್ಲಿ ಅವನು ಹೋಗಿ ಬಿದ್ದ. ಆವಾಗ ಮಾರುವೇಷದಲ್ಲಿದ್ದವರು ಅವರ ನಿಜವಾದ ಸ್ವರೂಪಕ್ಕೆ ಬದಲಾದ್ರು.
ಏನಪ್ಪ ಇದು, ಹೆಂಡತಿ ತೀರಿ ಹೋದ ತಕ್ಷಣ ತುಂಬಾ ದುಃಖದಲ್ಲಿ ಮುಳುಗಿ ಹೋಗಿದ್ದೀಯಾ? ಸಾವು ಸಹಜ ಎನ್ನುವುದು ನಿಮಗೆ ಗೊತ್ತಿಲ್ಲವೇ?
ನೀನು ಊಟ ಮಾಡದಿದ್ದರೆ ತಾಯಿ ಮನಸ್ಸು ತುಂಬಾನೇ ಕಷ್ಟಪಡುತ್ತೆ. ಅದಕ್ಕೇನೆ ಹೀಗೆ ಮಾರುವೇಷದಲ್ಲಿ ನಿನ್ನ ಬಳಿ ಬಂದಿದ್ದೀವಿ.
ಹೌದು, ನಿನ್ನ ತಾಯಿ ಸೀತಾದೇವಿ ನನ್ನ ಕೂಡ ಕರೆದುಕೊಂಡು ಬಂದರು. ಎಷ್ಟಾದರೂ ತಾಯಿ ಮನಸ್ಸಲ್ವಾ, ನಿನ್ನನ್ನು ಹಸಿವಿನಿಂದ ನೋಡ್ಲಿಕ್ಕಾಗಿಲ್ಲ. ತಪ್ಪು ಏನು ಅಂತ ನನಗೆ ಅರ್ಥ ಆಯ್ತಮ್ಮ. ಇನ್ನು ಗಂಜಿಯಾದರೂ ಸರಿ, ಊಟವಾದರೂ ಸರಿ ನಿನಗೆ ಬಡಿಸ್ತೀನಮ್ಮ. ಇನ್ಮುಂದೆ ಪ್ರತಿದಿನ ನಿಮಗೆ ಪೂಜೆ ಮಾಡ್ತೀನಮ್ಮ.
ನೀನು ಊಟ ಮಾಡಿ ತುಂಬ ದಿನಗಳಾಯಿತು. ಬಾ, ಇಲ್ಲಿ ಬಂದು ಕೂತ್ಕೋ, ನಾನ್ ನಿನಗೆ ಊಟವನ್ನು ತಿನ್ನಿಸ್ತೀನಿ.
ಹಾಗೆ ಶ್ರೀರಾಮ ಹಾಗೂ ಸೀತಾದೇವಿ ಇಬ್ರು ಅವರ ಭಕ್ತನನ್ನ ಕಾಪಾಡಿದ್ರು. ಅರ್ಧರಾತ್ರಿ ಸಮಯದಲ್ಲಿ ಮಂಗಲಿಕ ಅನ್ನುವ ಒಬ್ಬ ಮಾಂತ್ರಿಕ ಒಂದು ಸೀಸಾದಲ್ಲಿ ಒಂದು ದೆವ್ವದ ಆತ್ಮವನ್ನ ಹಿಡ್ಕೊಂಡು ಅಡವಿ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಅವನು ಆ ಸೀಸೆಯನ್ನ ನೀರಲ್ಲಿ ಹಾಕ್ಬೇಕು ಅಂತ ಅನ್ಕೊಂಡಿದ್ದ. ಹಾಗೆ ಅವನು ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾ ಇದ್ದಾಗ ಆ ಜಾಗದಲ್ಲಿ ಒಂದು ನದಿ ಇರೋದನ್ನ ಅವನು ನೋಡ್ದ.
ಬೆಳಿಗ್ಗೆಯಿಂದ ಹುಡ್ಕಾಡ್ತಾ ಇದ್ದೀನಿ. ಈ ನದಿ ನನ್ನ ಕಣ್ಣಿಗೆ ಇವಾಗ ಸಿಕ್ಕಿದೆ. ಇನ್ನೂ ತಡ ಮಾಡೋದು ಒಳ್ಳೇದಲ್ಲ. ಇವಾಗಲೇ ಈ ದೆವ್ವ ಇರುವ ಡಬ್ಬಿಯನ್ನು ನೀರಿಗೆ ಬಿಡ್ತೀನಿ.
ಹಾಗೆ ಮಾಂತ್ರಿಕ ಆ ಸೀಸೆನ ತಗೊಂಡು ನೀರೊಳಗಡೆ ಇಳ್ದ. ಆವಾಗ ಆ ಸೀಸೆಯೊಳಗಡೆ ಇರುವ ಆ ದೆವ್ವದ ಆತ್ಮ ಈ ರೀತಿ ಜೋರಾಗಿ ಕಿರ್ಚಾಡ್ತಾ ಇತ್ತು.
ಬೇಡ ಬೇಡ, ನನ್ನನ್ನು ನೀರಲ್ಲಿ ಬಿಡಬೇಡ, ನನ್ನ ಸೇಡು ಇನ್ನೂ ಮುಗಿದಿಲ್ಲ.
ಹಾಗೆ ಆ ದೆವ್ವ ಜೋರಾಗಿ ಕಿರ್ಚಾಡ್ತಾ ಇತ್ತು. ಆದ್ರೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡದೆ ಮಾಂತ್ರಿಕ ಆ ಸೀಸೆಯನ್ನ ನದಿಯಲ್ಲಿ ಹಾಕ್ಬಿಟ್ಟ. ಆಮೇಲೆ ಹಿಂದೆ ತಿರುಗಿ ನೋಡದೆ ಅವನು ಅವನ ಜಾಗಕ್ಕೆ ಹೋದ. ಆ ನದಿಯ ಹೆಸರು ವಿರಜಾ ನದಿ. ಆ ನದಿ ತೀರದಲ್ಲಿ ಒಂದು ಚಿಕ್ಕ ಊರಿತ್ತು. ಆ ಊರಿನಲ್ಲಿ ಸುಮಾರು ಜನರು ವಾಸ ಮಾಡ್ತಾ ಇದ್ರು. ಅದೇ ಊರಿನಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಬಟ್ಟೆ ಒಗೆಯೋನು. ಊರಲ್ಲಿರುವ ಮನೆಗಳಿಗೆ ಹೋಗಿ ಬಟ್ಟೆ ತಗೊಂಡು ಅದನ್ನ ಅವನು ಆ ನದಿ ತೀರದಲ್ಲೇ ಒಗೆದು ಒಣಗಿಸಿ ಅದರ ಮೂಲಕ ಹಣ ಸಂಪಾದನೆ ಮಾಡ್ತಾ ಇದ್ದ. ಹಾಗೆ ಸಂಪಾದನೆ ಮಾಡಿದ ಹಣದಲ್ಲಿ ಅವನ ಕುಟುಂಬನ ನೋಡ್ಕೊಳ್ತಾ ಇದ್ದ. ಅವನ ಹೆಂಡತಿ ಹೆಸರು ಪ್ರಮೀಳಾ.
ರೀ, ನಿಮಗೋಸ್ಕರ ತುಂಬಾ ಕಷ್ಟಪಟ್ಟು ಮೊಸರನ್ನನ ಮಾಡಿದ್ದೀನಿ, ತಗೊಂಡೋಗಿ. ಮಧ್ಯಾಹ್ನದ ಸಮಯದಲ್ಲಿ ತುಂಬಾನೇ ಹಸಿವಾಗುತ್ತೆ, ಮೊದಲೇ ಬಿಸಿಲು ಜಾಸ್ತಿ ಇದೆ.
ಹಾಗೆ ಪ್ರಮೀಳಾ ಕೊಟ್ಟ ಮೀನಿನ ಸಾರನ್ನ ತಗೊಂಡು ಹಾಗೇನೆ ಬಟ್ಟೆಗಳನ್ನ ತಗೊಂಡು ಕನಕಯ್ಯ ಅಲ್ಲಿಂದ ನದಿ ತೀರಕ್ಕೆ ಹೋದ.
ಆಹಾ, ಈ ನದಿ ಎಷ್ಟು ಪ್ರಶಾಂತವಾಗಿದೆ. ಊರಲ್ಲಿರುವ ನದಿಗಳೆಲ್ಲ ಕೊಳಚೆ ಆಗಿದ್ರೆ, ಆದರೆ ಈ ನದಿ ಮಾತ್ರ ಎಷ್ಟೊಂದು ಪ್ರಶಾಂತವಾಗಿದೆ. ಇಲ್ಲಿ ನಾನು ಆರಾಮವಾಗಿ ಬಟ್ಟೆಯನ್ನು ಒಗಿಬಹುದು.
ಹಾಗೆ ಕನಕಯ್ಯ ಅವನು ತಗೊಂಡ್ ಬಂದಿದ್ದ ಬಟ್ಟೆಗಳನ್ನೆಲ್ಲ ಕಷ್ಟಪಟ್ಟು ಒಗಿತಾ ಇದ್ದ. ಹಾಗೆ ಕಷ್ಟಪಟ್ಟು ಕೆಲಸ ಮಾಡಿ ಆ ಬಟ್ಟೆಗಳನ್ನೆಲ್ಲ ಅಲ್ಲೇ ನದಿ ತೀರದಲ್ಲಿ ಒಣಗಾಕ್ಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಅಂತ ಹೋದ. ಮಧ್ಯಾಹ್ನ ಸಮಯನೂ ಆಯ್ತು. ಆವಾಗ ಕನಕಯ್ಯನಿಗೆ ತುಂಬಾನು ಹಸಿವಾಯ್ತು. ಆದ್ರಿಂದ ಒಂದು ಮರದ ಕೆಳಗಡೆ ಕೂತ್ಕೊಂಡು ಹೆಂಡತಿ ಕೊಟ್ಟ ಆಹಾರವನ್ನ ತಿಂತಾ ಇದ್ದ.
ಆಹಾ, ಪ್ರಮೀಳನ ಬಿಟ್ರೆ ಈ ರೀತಿ ಮೊಸರನ್ನ ಯಾರೂ ಮಾಡೋದಿಲ್ಲ. ನಮ್ಮ ಅಮ್ಮ ಕೂಡ ಇಷ್ಟು ಚೆನ್ನಾಗಿ ಅಡಿಗೆ ಮಾಡೋದಿಲ್ಲ. ನಿಜವಾಗ್ಲೂ ಪ್ರಮೀಳ ಕೈಯಲ್ಲಿ ಏನೋ ಒಂದು ಮಾಯೆ ಇದೆ.
ಹಾಗೆ ಕನಕಯ್ಯ ಅವನ ಹೆಂಡತಿಯನ್ನು ಹೊಗಳ್ತಾ ಕೂತ್ಕೊಂಡು ಊಟ ಮಾಡ್ತಾ ಇದ್ದ. ಆವಾಗ ಇದ್ದಕ್ಕಿದ್ದಂತೆ ಅವನಿಗೆ ತುಂಬಾನು ದಾಹವಾಯಿತು.
ಅಯ್ಯೋ, ಎಷ್ಟು ಮೂರ್ಖ ನಾನು, ಕುಡಿಲಿಕ್ಕೆ ನೀರನ್ನು ತಂದಿಲ್ಲ. ಪರವಾಗಿಲ್ಲ, ಈ ನೀರು ತುಂಬ ಶುದ್ಧವಾಗಿದೆ, ಇದನ್ನೇ ಕುಡಿತೀನಿ.
ಹಾಗೆ ಅಂದ್ಕೊಂಡು ಕನಕಯ್ಯ ನದಿಯೊಳಗಡೆ ಇಳ್ದಾಗ ಆ ನದಿಯಲ್ಲಿ ಮಾಂತ್ರಿಕ ಬಿಸಾಕಿದ ಆ ಸೀಶಿಯನ್ನು ಅವನು ನೋಡ್ದ.
ಈ ಬಾಟಲೇನು ತುಂಬ ಚೆನ್ನಾಗಿದೆ ಅಲ್ಲ?
ಹಾಗೆ ಹೇಳಿ ಆ ಸೀಶಿಯನ್ನು ಅವನು ತೆರೆದಾಗ ಅದರೊಳಗಡೆ ಇದ್ದ ಆ ದೆವ್ವದ ಆತ್ಮ ನೀರೊಳಗಡೆ ಹೋಗ್ಬಿಡ್ತು. ಆದ್ರೆ ಪಾಪ ಕನಕಯ್ಯನಿಗೆ ಈ ವಿಷಯ ಯಾವುದೂನೂ ಗೊತ್ತಿಲ್ಲ.
ಇದರಲ್ಲಿ ಏನೂ ಇಲ್ಲ. ಯಾರೋ ಮಕ್ಕಳು ಈ ಬಾಟಲನ್ನು ನೀರಿಗೆ ಹಾಕಿದ್ದಾರೆ. ಇದೆಲ್ಲ ನನಗ್ಯಾಕೆ? ನಾನು ನೀರು ಕುಡಿದು ನನ್ನ ಕೆಲಸನ ನಾನು ನೋಡ್ತೀನಿ.
ಹಾಗೆ ಅಂದ್ಕೊಂಡು ಕನಕಯ್ಯ ನೀರ್ ಕುಡಿದು ಆಮೇಲೆ ಪುನಃ ಅವನ್ ಕೆಲ್ಸನ ಮಾಡಕ್ಕೆ ಶುರು ಮಾಡ್ದ. ಹಾಗೆ ಸಂಜೆ ಸಮಯದೊಳಗಡೆ ಅವನು ಎಲ್ಲಾ ಬಟ್ಟೆನೂ ಒಗ್ದು ಒಣಗಿಸಿ ಅದನ್ನೆಲ್ಲ ಮಡಚಿಟ್ಟು ಊರೊಳಗಡೆ ತಗೊಂಡ್ ಬರ್ತಾ ಇದ್ದ. ಹಾಗೆ ಒಬ್ಬೊಬ್ರು ಮನೆಗೂ ಹೋಗಿ ಅವರ ಬಟ್ಟೆಗಳನ್ನ ಕೊಟ್ಟು ಆಮೇಲೆ ವಾಪಸ್ ಅವನ್ ಮನೆಗೆ ಬಂದ.
ರೀ, ಇವತ್ತು ಏನಾಯ್ತು ರೀ? ಯಾಕೋ ತುಂಬಾ ಸುಸ್ತಾದ ರೀತಿ ಕಾಣಿಸ್ತಿದ್ದೀರಾ?
ಹೌದು, ಹೊರಗಡೆ ತುಂಬ ಬಿಸಿಲೊಡಿತಾ ಇದೆ. ಬೇಸಿಗೆ ಕಾಲ ಅಲ್ವಾ, ಅದಕ್ಕೇನೆ ತುಂಬ ಬಿಸಿಲೊಡಿತಾ ಇದೆ.
ಹಾಗೆ ಕನಕಯ್ಯ ಹಾಗೂ ಪ್ರಮೀಳಾ ಇಬ್ರು ಮಾತಾಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಅವರಿಬ್ರು ಊಟ ಮಾಡಿ ಮಲಗಿದ್ರು. ಹೀಗಿರುವಾಗ ಅರ್ಧ ರಾತ್ರಿಯ ಸಮಯದಲ್ಲಿ ಆ ನದಿಯೊಳಗಡೆ ಇದ್ದ ದೆವ್ವನು ಹೊರಗಡೆ ಬಂತು. ಆ ದೆವ್ವ ತುಂಬಾ ಭಯಂಕರವಾಗಿತ್ತು.
ಆ ಋಷಿಗಳು ತುಂಬಾ ಕಷ್ಟಪಟ್ಟು ನನ್ನನ್ನು ಬಂಧಿಸಿದ್ರು. ನೀರಿನಲ್ಲಿ ಹಾಕಿದ್ಮೇಲೆ ಯಾವಾಗ್ಲೂ ಹೊರಗಡೆ ಬರಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡಿದೆ. ಆದರೆ ಆ ಮೂರ್ಖನಿಂದ ನಾನು ಹೊರಗೆ ಬಂದೆ. ಇನ್ನು ನಾನು ನನ್ನ ಸಮಯವನ್ನು ವ್ಯರ್ಥ ಮಾಡದೆ ನನ್ನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ. ಊರಲ್ಲಿರುವ ಗಂಡಸರನ್ನು ಕೊಂದು ನನ್ನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ.
ನಿನ್ನೆ ಇಡೀ ಬಿಸಿಲಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರಿಂದ ಮರುದಿನ ಕನಕಯ್ಯನಿಗೆ ಹುಷಾರಿಲ್ದೇ ಇತ್ತು. ಆದ್ರಿಂದ ಕನಕಯ್ಯ ಅವನ ತಮ್ಮ ವೀರಯ್ಯನನ್ನ ಕರೆದು ಈ ರೀತಿ ಹೇಳ್ದ.
ಅರೆ ವೀರಯ್ಯ, ನನಗೆ ತುಂಬ ಸುಸ್ತಾಗ್ತಾ ಇದೆ. ಇವತ್ತೊಂದಿನ ನಿನ್ನ ಹೊಲ ಕೆಲಸನ ನಿನ್ನ ಹೆಂಡ್ತಿ ಜೊತೆ ಕೊಟ್ಬಿಡು.
ಬೇಕಂದ್ರೆ ಹೊಲದ ಕೆಲಸಕ್ಕೆ ನನ್ನ ಹೆಂಡ್ತಿನ ಕೂಡ ಸಹಾಯಕ್ಕೆ ಕಳಿಸ್ತೀನಿ. ನೀನು ಈ ಬಟ್ಟೆನ ತಗೊಂಡೋಗಿ ಒಗ್ದು ಬಾ. ಆಯ್ತಣ್ಣ, ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ನಾನು ಇವಾಗಲೇ ಈ ಬಟ್ಟೆಯನ್ನು ತಗೊಂಡು ನದಿ ಹತ್ರ ಹೋಗ್ತೀನಿ.
ಹಾಗೆ ವೀರಯ್ಯ ಬಟ್ಟೆಗಳನ್ನ ತಗೊಂಡು ಅಲ್ಲಿಂದ ನದಿ ತೀರಕ್ಕೆ ಹೋಗಿ ಅಲ್ಲಿ ಬಟ್ಟೆಗಳನ್ನ ಒಗಿತಾ ಇದ್ದಾಗ ಇದ್ದಕ್ಕಿದ್ದಂತೆ ಯಾರೋ ನದಿಯೊಳಗಡೆ ಮುಳುಗೋಗೋ ತರ ಕಾಣಿಸ್ತಾ ಇತ್ತು. ಆ ವ್ಯಕ್ತಿಯ ಎರಡು ಕಾಲುಗಳು ಮಾತ್ರ ಕಾಣಿಸ್ತಿತ್ತು.
ಅರೆ, ನೀರಲ್ಲಿ ಬರೀ ಕಾಲು ಮಾತ್ರ ಕಾಣ್ತಾ ಇದೆ. ಭವಿಷ್ಯ ಯಾರೋ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ, ಅವರನ್ನು ಕಾಪಾಡಬೇಕು.
ಹಾಗೆ ಅಂದ್ಕೊಂಡು ಆ ವ್ಯಕ್ತಿಯನ್ನು ಕಾಪಾಡೋದಕ್ಕೋಸ್ಕರ ವೀರಯ್ಯ ನದಿಯೊಳಗಡೆ ಇಳ್ದ.
ಆಶ್ಚರ್ಯವಾಗಿದೆ, ನದಿ ಹತ್ರ ಕೂತ್ಕೊಂಡು ನೋಡಿದ್ರೆ ಯಾರೋ ಮುಳುಗಿ ಹೋಗುವ ಹಾಗೆ ಕಾಣ್ತಾ ಇತ್ತು. ಆದರೆ ನದಿ ಹತ್ರ ಬಂದು ನೋಡಿದ್ರೆ ಯಾರೂ ಇಲ್ಲ. ಭವಿಷ್ಯ ಇದೆಲ್ಲ ನನ್ನ ಭ್ರಮೆನಾ?
ಹಾಗೆ ವೀರಯ್ಯ ಯೋಚನೆ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅವನ ಮುಂದ್ಗಡೆ ಆ ದೆವ್ವನೂ ಬಂದು ನಿಂತ್ಕೊಳ್ತು. ಅಷ್ಟು ಭಯಂಕರವಾಗಿರುವ ಆ ದೆವ್ವವನ್ನು ನೋಡಿ ಪಾಪ ವೀರಯ್ಯ ತುಂಬಾನೇ ಹೆದ್ರಿ ಜೋರಾಗಿ ಕಿಚ್ಚಾಡ್ಕೊಳ್ತಾ ಇದ್ದ. ಆವಾಗ ಆ ದೆವ್ವ ವೀರಯ್ಯನ ಕುತ್ತಿಗೆಯನ್ನು ಹಿಡಿದು ಹಿಸುಕ್ತಾ ಅವನನ್ನ ನೀರಿನೊಳಗಡೆ ಕರ್ಕೊಂಡು ಹೋಯ್ತು. ಪಾಪ ಉಸಿರಾಡಕ್ಕಾಗದೆ ವೀರಯ್ಯ ಅವನ್ ಪ್ರಾಣನ ಬಿಟ್ಬಿಟ್ಟ.
<laughs> ಈ ರೀತಿ ಗಂಡಸರನ್ನು ಕೊಲ್ಲುವುದು ನನಗೆ ತುಂಬ ಇಷ್ಟವಾದ ವಿಷಯ. ಈ ಭೂಮಿ ಮೇಲೆ ಇರುವ ಗಂಡಸರು ಸಾಯುವ ತನಕ ನಾನು ಒಬ್ಬೊಬ್ಬರನ್ನು ಕೊಲ್ತಾನೇ ಇರ್ತೀನಿ.
ಹಾಗೆ ಆ ದೆವ್ವ ವೀರಯ್ಯನ ದೇಹವನ್ನ ಅಲ್ಲಿಂದ ಹೊರಗಡೆ ಎತ್ತಿ ಬಿಸಾಕಿ ನೀರೊಳಗಡೆ ಹೋಗ್ಬಿಡ್ತು. ರಾತ್ರಿ ಇಷ್ಟೊತ್ತಾದ್ರೂ ತನ್ ಗಂಡ ಮನೆಗ್ ಬರ್ಲಿಲ್ಲ ಅಂತ ವೀರಯ್ಯನ ಹೆಂಡತಿ ಕಲ್ಪನಾ ಪ್ರಮೀಳಾ ಹತ್ರ ವಿಷಯ ಹೇಳಿದ್ಲು. ಆವಾಗ ಪ್ರಮೀಳಾ ಹೋಗಿ ಆ ವಿಷಯನ ಕನಕಯ್ಯನ ಹತ್ರ ಹೇಳಿದ್ಲು.
ಅರೆ, ಏನು ವೀರಯ್ಯ ಇನ್ನೂ ಮನೆಗೆ ಬಂದಿಲ್ವಾ? ಏನು ಮಾಡ್ತಿದ್ದಾನೆ ಅವನು ನದಿ ಹತ್ರ? ಅಮ್ಮ ಕಲ್ಪನಾ, ನೀನೇನು ಚಿಂತೆ ಮಾಡಬೇಡ. ನಾನು ಇವಾಗಲೇ ನದಿ ಹತ್ರ ಹೋಗಿ ಅವನೇನು ಮಾಡ್ತಿದ್ದಾನೆ ಅಂತ ನೋಡ್ಕೊಂಡು ಬರ್ತೀನಿ.
ನೀವು ಒಬ್ರೇ ಹೋಗೋದು ಬೇಡ ರೀ, ಮೊದ್ಲೇ ರಾತ್ರಿಯಾಗಿದೆ, ಯಾರನ್ನಾದರೂ ಜೊತೆಗೆ ಕರ್ಕೊಂಡೋಗಿ.
ಹಾಗೆ ಪ್ರಮೀಳಾ ಹೇಳಿದ್ರಿಂದ ವೀರಯ್ಯ ಅವನ ಜೊತೆ ಇಬ್ರು ಸ್ನೇಹಿತರನ್ನ ಕರ್ಕೊಂಡು ಹೋದ. ಹಾಗೆ ಅವರು ನದಿ ತೀರಕ್ಕೆ ಹೋಗಿ ನೋಡಿದಾಗ ವೀರಯ್ಯ ಸತ್ತು ಬಿದ್ದಿರೋದನ್ನ ನೋಡಿ ಅವ್ರೆಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು.
ಅಯ್ಯೋ, ಏನು ದುರಂತ ಆಗೋಯ್ತು! ಇದೆಲ್ಲ ಹೇಗೆ ನಡೀತು?
ಹಾಗೆ ಅವರೆಲ್ರೂ ಕೊಲೆ ಮಾಡಿದ್ದು ಯಾರು ಅಂತ ಎಲ್ಲ ಕಡೆನೂ ಹುಡುಕ್ತಾ ಇದ್ರು. ಹಾಗೆ ಅವರು ಹುಡುಕ್ತಾ ಇದ್ದ ಆ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಜೋರಾಗಿ ಒಂದು ಶಬ್ದದೊಂದಿಗೆ ನದಿಯೊಳಗಡೆ ಇದ್ದ ಆ ದೆವ್ವ ಹೊರಗಡೆ ಬಂತು. ಇದ್ದಕ್ಕಿದ್ದಂತೆ ಅಲ್ಲಿಗೆ ಬಂದ ಆ ದೆವ್ವವನ್ನು ನೋಡಿ ಅವ್ರ ಮೂರು ಜನನು ಹೆದರ್ಕೊಂಡು ಊರೊಳಗಡೆ ಓಡ್ ಹೋದ್ರು.
ಇದು ಸಾಧಾರಣವಾದ ಸಾವಲ್ಲ, ಇದು ನೀರಿನಲ್ಲಿರುವ ದೆವ್ವದ ಕೆಲಸ. ಆ ದೆವ್ವದಿಂದ ನಾನು ನನ್ನ ತಮ್ಮನ ಕಳ್ಕೊಂಡೆ.
ಹಾಗೆ ಕನಕಯ್ಯ ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ದ. ವೀರಯ್ಯನ ಹೆಂಡತಿ ಕಲ್ಪನಾ ಕೂಡ ತುಂಬಾ ಜೋರಾಗಿ ಅಳ್ತಾ ಇದ್ಲು.
ನಾವು ತಕ್ಷಣ ಏನಾದ್ರೂ ಒಂದು ಮಾಡ್ಲೇಬೇಕು. ನದಿ ಹತ್ರ ಹೋದ್ರೆ ಸಾಕು, ಆ ದೆವ್ವ ಎಲ್ಲರನ್ನೂ ಕೊಂದು ಬಿಡುತ್ತೆ. ಆ ನದಿಯ ನೀರು ನಮಗೆ ಜೀವನಾಧಾರ. ಆ ನೀರನ್ನು ಕುಡಿದು ನಾವು ಬದುಕ್ತಾ ಇದ್ದೀವಿ.
ನಾವಿವಾಗಲೇ ಒಂದು ಕೆಲಸ ಮಾಡೋಣ. ನಮ್ಮ ಊರಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಣ.
ಹಾಗೆ ಎಲ್ರೂ ಸೇರಿ ಅವ್ರ ಊರಲ್ಲಿದ್ದ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆ ಮಾಂತ್ರಿಕ ಇರೋದನ್ನ ನೋಡಿದ್ರು.
ಏನಾಯ್ತು? ಊರಲ್ಲಿರುವ ಜನರೆಲ್ಲ ಈ ಸಮಯದಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀರಾ? ಏನ್ ನಡೀತು? ಅಯ್ಯ, ನದಿಯಲ್ಲಿರುವ ಒಂದು ದೆವ್ವ ಊರಿನ ಜನರನ್ನು ನಾಶ ಮಾಡ್ತಿದೆ. ಇವತ್ತು ನನ್ನ ತಮ್ಮ ಆ ದೆವ್ವಕ್ಕೆ ಬಲಿಯಾದ.
ಹಾಗೆ ಕನಕಯ್ಯ ಹೇಳಿದ್ರಿಂದ ಮಾಂತ್ರಿಕನಿಗೆ ವಿಷಯ ಏನು ಅನ್ನೋದು ಅರ್ಥ ಆಯ್ತು. ಅವನು ನೀರಲ್ಲಿ ಬಿಟ್ಟ ಆ ಶೀಶೆಯಲ್ಲಿದ್ದ ದೆವ್ವ ಹೊರಗಡೆ ಬಂದು ಇವರನ್ನೆಲ್ಲ ಹಿಂಸಿಸ್ತಾ ಇದೆ ಅಂತ ಅವನು ಅಂದ್ಕೊಂಡ.
ನಾನು ಎಷ್ಟೋ ಪ್ರಯತ್ನ ಮಾಡಿ ಅದನ್ನು ಬಂಧಿಸಿದೆ, ಆದರೆ ಅದನ್ನು ಬಂಧಿಸಲಾಗಿಲ್ಲ. ಇವಾಗ ನಮಗೆ ಆ ದೇವರೇ ಗತಿ.
ಹಾಗೆ ಮಂಗಲಿಕ ಊರಿನವರ ಜೊತೆ ಸೇರಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ದ. ಹಾಗೆ ಆ ದಿನ ರಾತ್ರಿಯಿಡೀ ಅವರೆಲ್ಲರೂ ಸೇರಿ ಪೂಜೆನ ಮಾಡ್ತಾ ಇದ್ರು.
ಸ್ವಾಮಿ, ನಿಮಗೋಸ್ಕರನೇ ನಾವು ಕಾಯ್ತಾ ಇದ್ದೀವಿ. ನೀವೇ ಈ ಊರಿಗೆ ಒಳ್ಳೇದು ಮಾಡಬೇಕು. ದಯವಿಟ್ಟು ನಮ್ಮ ಕಷ್ಟಕ್ಕೆ ಪರಿಹಾರ ಮಾಡಿ.
ಹಾಗೆ ಆ ಮಾಂತ್ರಿಕ ಬೇಡ್ಕೊಂಡಾಗ ಆಂಜನೇಯ ಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು. ಆಮೇಲೆ ಆಂಜನೇಯ ಸ್ವಾಮಿ ಅಲ್ಲಿಂದ ಆ ನದಿ ತೀರಕ್ಕೆ ಹೋದ್ರು. ನೀರೊಳಗಡೆ ಇದ್ದ ಆ ದೆವ್ವವನ್ನ ಜುಟ್ಟಿಡ್ಕೊಂಡು ಮೇಲೆ ಎಳ್ಕೊಂಡ್ ಬಂದ್ರು.
ಯಾರೋ ನಿನ್ನನ್ನು ಕೊಂದ್ರು ಅಂತ ನೀನು ಎಲ್ಲರನ್ನು ಕೊಲ್ಲುವುದು ಒಳ್ಳೇದಲ್ಲ. ಎಷ್ಟೋ ಜನರನ್ನು ನೀನು ಕೊಂದಿದ್ದೀಯ, ಇನ್ನು ನಿನ್ನನ್ನು ಸುಮ್ಮನೆ ಬಿಡಬಾರದು.
ಹಾಗೆ ಆಂಜನೇಯ ಸ್ವಾಮಿ ಅವರ ಬಾಲದಿಂದ ಆ ದೆವ್ವವನ್ನ ಕಟ್ಟಾಕಿ ಆ ದೆವ್ವವನ್ನು ಅಲ್ಲಿಂದ ಅಂತರಿಕ್ಷಕ್ಕೆ ಕಳ್ಸಿದ್ರು. ಹಾಗೆ ಆ ದೆವ್ವದಿಂದ ಆ ಊರಿನ ಪ್ರಜೆಗಳನ್ನ ಆಂಜನೇಯ ಸ್ವಾಮಿ ಕಾಪಾಡಿದ್ರು. ಹಾಗೆ ಆ ದಿನದಿಂದ ಊರಿನವರು ಎಲ್ರೂ ಯಾವುದೇ ಭಯಾನೇ ಇಲ್ಲದೆ ಯಾವಾಗ್ಲೂ ತರ ನದಿ ತೀರದಲ್ಲಿ ಅವ್ರ ಕೆಲ್ಸನ ಮಾಡ್ಕೊಳ್ತಾ ಇದ್ರು.